ಪಾಂಡವಪುರ ಪಟ್ಟಣದ ಹಾರೋಹಳ್ಳಿ ಗ್ರಾಮದ ರೈತ ಹಾಗೂ ಪುರಸಭೆ ಮಾಜಿ ಸದಸ್ಯ ಎಲ್. ಶ್ರೀನಿವಾಸ್ ಅವರ ಹಿಲಾತಿ ಹಸುವಿನ ಫಾರಂ ಮೇಲೆ ಚಿರತೆ ದಾಳಿ ನಡೆಸಿ ಹಸುವೊಂದನ್ನು ತಿಂದು ಹಾಕಿರುವ ಘಟನೆ ಶನಿವಾರ ಬೆಳಗಿನ ಜಾವ ನಡೆದಿದೆ. ಸುಮಾರು 50,000 ರು ಬೆಲೆ ಬಾಳುವ ಹಿಲಾತಿ ಹಸುವನ್ನು ಫಾರಂನಿಂದ ಜಮೀನಿನ ಮೈದಾನಕ್ಕೆ ಎಳೆದೊಯ್ದು ಚಿರತೆ ತಿಂದು ಹಾಕಿದೆ. ಚಿರತೆಯ ಹೆಜ್ಜೆ ಗುರುತುಗಳನ್ನು ಆಧರಿಸಿ ಹಸುವನ್ನು ಚಿರತೆಯೇ ತಿಂದು ಹಾಕಿದೆ ಎಂದು ಅರಣ್ಯ ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಜತೆಗೆ ತಕ್ಷಣವೇ ಫಾರಂ ಬಳಿ ಬೋನಿರಿಸಿ ಚಿರತೆ ಸೆರೆ ಹಿಡಿಯಲು ಅಗತ್ಯ ಕ್ರಮ ವಹಿಸಿದ್ದಾರೆ. ವಿಮಾನದಲ್ಲಿ ಮೃತಪಟ್ಟವರಿಗೆ ಕೋಟಿ ಪರಿಹಾರ ನೀಡುವ ಸರ್ಕಾರಗಳು ಸಾಲ ಸೋಲ ಮಾಡಿ ಹೈನುಗಾರಿಕೆಗೆ ಹಸುಗಳನ್ನು ಸಾಕಿ ಸಲಹುವ ರೈತರಿಗೆ ಬಿಡಿಗಾಸಿನ ಪರಿಹಾರ ನೀಡುತ್ತಿವೆ. ಇದರಿಂದ ರೈತರು ಮತ್ತಷ್ಟು ಸಂಕಷ್ಟಕ್ಕೊಳಗಾಗಿ ಆತ್ಮಹತ್ಯೆ ಹಾದಿ ಹಿಡಿಯುತ್ತಾರೆ. ಹೀಗಾಗಿ ಸರ್ಕಾರಗಳು ಚಿರತೆ ಸೇರಿದಂತೆ ಇತರೆ ಕಾಡು ಪ್ರಾಣಿಗಳ ದಾಳಿಗೆ ಸಿಲುಕಿ ಬಲಿಯಾಗುವ ಹಸು ಹಾಗೂ ಇತರೆ ಸಾಕು ಪ್ರಾಣಿಗಳಿಗೆ ಹೆಚ್ಚಿನ ಪರಿಹಾರ ನೀಡಬೇಕು ಎಂದು ರೈತ ಎಚ್.ಡಿ. ಶ್ರೀಧರ್ ಸರ್ಕಾರವನ್ನು ಆಗ್ರಹಿಸಿದರು. ಹಸುವಿನ ಮೇಲೆ ಚಿರತೆ ದಾಳಿ ನಡೆಸಿರುವುದು ಸ್ಪಷ್ಟವಾಗಿದೆ. ಈಗಾಗಲೇ ಸ್ಥಳ ಮಹಜರು ನಡೆಸಿದ್ದು, ಚಿರತೆ ಸೆರೆಗಾಗಿ ಸ್ಥಳದಲ್ಲಿ ಬೋನಿರಿಸಿದ್ದೇವೆ. ಹಸು ಕಳೆದುಕೊಂಡಿರುವ ರೈತರಿಗೆ ಸೂಕ್ತ ಪರಿಹಾರಕ್ಕಾಗಿ ಸೂಕ್ತ ಕ್ರಮ ವಹಿಸಲಾಗಿದೆ. ಜತೆಗೆ ತಾಲೂಕಿನ ವಿವಿಧೆಡೆ ಚಿರತೆ ದಾಳಿ ಮಾಡಿದ್ದ ಸ್ಥಳಗಳಲ್ಲಿ ಬೋನಿರಿಸಿ ಚಿರತೆಗಳನ್ನು ಸೆರೆ ಹಿಡಿಯಲಾಗಿದೆ ಎಂದು ಅರಣ್ಯ ಅಧಿಕಾರಿ ಕುಮಾರ್ ಲಮಾಣಿ ತಿಳಿಸಿದರು. ಚಿರತೆ ಸೆರೆ ಹಿಡಿದು ಅರಣ್ಯ ಪ್ರದೇಶಗಳಿಗೆ ಬಿಡುವ ಬದಲು ತಾಲೂಕು ವ್ಯಾಪ್ತಿಗಳಲ್ಲಿ ಮಿನಿ ಪ್ರಾಣಿ ಸಂಗ್ರಹಾಲಯ ಸ್ಥಾಪನೆ ಮಾಡುವ ಮೂಲಕ ಸರ್ಕಾರ ಚಿರತೆಗಳ ಸಂರಕ್ಷಣೆಗೆ ಕಾರ್ಯಪ್ರವೃತ್ತರಾಗಬೇಕಾಗಿದೆ. ಏಕೆಂದರೆ ಪ್ರತಿ ಬಾರಿಯೂ ಚಿರತೆ ದಾಳಿ ಮಾಡಿದಾಗಲೂ ಅವುಗಳನ್ನು ಸೆರೆ ಹಿಡಿದು ಅರಣ್ಯ ಪ್ರದೇಶಕ್ಕೆ ಬಿಟ್ಟರೆ ಮತ್ತೆ ಚಿರತೆಗಳು ಆಹಾರ ಅರಸಿಕೊಂಡು ನಾಡಿಗೆ ಬರಲಿವೆ. ಹೀಗಾಗಿ ಸ್ಥಳೀಯವಾಗಿ ಪ್ರಾಣಿ ಸಂಗ್ರಹಾಲಯ ತೆರೆದು ಚಿರತೆಗಳನ್ನು ಸಂರಕ್ಷಿಸುವ ಕೆಲಸ ಮಾಡಬೇಕು ಎಂದು ಪುರಸಭೆ ಸದಸ್ಯ ಪಿ. ಶಿವಣ್ಣ ಸರ್ಕಾರವನ್ನು ಒತ್ತಾಯಿಸಿದರು. ಈ ವೇಳೆ ರೈತರಾದ ಅರಗಪ್ಪರ ರಮೇಶ, ಯುವ ಮುಖಂಡರಾದ ಅಭಿ, ಸುನೀಲ್, ಭರತ್ ಪಟೇಲ್, ಡೈಮಂಡ್ ರವಿ, ಅರ್ಜುನ, ಪ್ಲಂಬರ್ ಮನು ಇತರರಿದ್ದರು.
ಸೇವೆ ಕೊಟ್ಟಿಲ್ಲ ಅವ್ನು. ಸೇವೆ ಕೊಟ್ಟಿಲ್ಲ ಪೋಸ್ಟಲ್ಲಿ.
ಇಲ್ಲ, ಇದ್ರಲ್ಲಿ
ಕೊಡು ಮಂಜುಗೆ ಒಡಗ್ತಾನಲ್ಲಿ.
ಅಲ್ಲೇ ಕಳ್ಸ್ಕೊಳ್ವಿ ಸರ್.
ಈ ಆ ಟೈಮಿಂಗ್ಸ್ನೆಲ್ಲಾನು ಕೂಡಿಸ್ಕರ್ಸಿದ್ರೆ ಇವನ್ನ ಪ್ರಾಣಿ ಸಂಗ್ರಹಾಲಯದಲ್ಲಿ ಸಂಗ್ರಹಣೆ ಮಾಡ್ಬೋದು.
ಭಾರಿ ಕಷ್ಟ ಆಗ್ಬಿಟ್ಟಿದೆ.
ಯಾವುದೇ ರೈತಾಪಿ ಜನಾಂಗನು ಯಾವ ಟೈಮಲ್ಲಾರು ನಿದ್ದೆನಾರ ಮಾಡ್ಬೋದು, ಕರೆಂಟ್ ವ್ಯವಸಾಯದಲ್ಲಿ ಇದಾರ ಮಾಡ್ಬೋದು. ಅದು ಬಿಟ್ಬಿಟ್ಟು ಇದನ್ನ ತಗೊಂಡೋಯ್ತೀರಿ, ಅಲ್ಲಿ ಬಿಡ್ತೀರಿ. ಅವು ಒಂದು ದಿವಸಕ್ಕೆ ಸಹ ಎಷ್ಟೋ ಸಾವಿರ ಕಿಲೋಮೀಟ್ರು ಫಾಸ್ಟಾಗಿ ಬರ್ತವೆ ಈ ಚಿರತೆ.
ಬರುತ್ತೆ ಗೌಡ್ರೆ, ಬಟ್ ಅಲ್ಲಿಂದ ಇಲ್ಲಿವರೆಗೂ
ಅಲ್ಲೆಲ್ಲ ಈಗ ಅಲ್ಲಿಂದ ಬೇಡ.
ಇವು ಅಂದ್ರೆ
ನಾವು ಇಲ್ಲಿಂದ ನಾವು ಆ ನಾಗರಹೊಳೆ ಬಿಟ್ಬಿಟ್ಟು ನಾಗರಹೊಳೆಯಿಂದ ಇಲ್ಲಿ ಬಂದ್ಬಿಟ್ಟು ಅಂತ ನಾನೆಲ್ಲ ವಾದ ಮಾಡ್ತಾ ಇರುವಂತದ್ದು. ನಾಗರಹೊಳೆಯಿಂದನೇ ಬೇರೆ ಊರಿಗೆ ಬರ್ತವೆ, ಅಲ್ಲಿಂದ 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 ಅಲ್ಲಿಗೆ ಬಂದೇ ಬರ್ತವ ಪ್ರಾಣಿ ಸಂಗ್ರಹಾಲಯದಿಂದ.
ಏನಂದ್ರೆ ಮರಿಗಳು ಹಾಕಿರ್ತವೆ, ಆ ಮರಿಗಳನ್ನೇ ಸ್ಪ್ರೆಡ್ ಆಗಿ ಹಿಂಗ್ ಹೋಗಿರ್ತವೆ.
ಹೌದು, ಅದೇ ಸಂತಾನೋತ್ಪತ್ತಿ ಮಾಡುವಂತದ್ದನ್ನ ಪ್ರಾಣಿ ಸಂಗ್ರಹಾಲಯದಲ್ಲೇ ಮಾಡ್ಲಿ, ಗೌರ್ಮೆಂಟ್ ಅದಕ್ಕೆ ಆದ್ಯತೆ ಜಾಸ್ತಿ ಕೊಡ್ಲಿ.
ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬೇಕು ಗೌಡ್ರೆ.
ಅಲ್ಲ, ನಾನು ಜನರಲ್ ಆಗಿ ಹೇಳ್ತಾ ಇರುವಂತದ್ದು, ಯಾವುದೇ ಪ್ರಾಣಿ ಸಂಗ್ರಹಾಲಯದಲ್ಲಿ ನಿಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟು ಪ್ರಾಣಿನ ಸೆರೆ ಹಿಡಿತೀರಿ. ಸೆರೆ ಹಿಡಿದಾಗ ಏನ್ ಮಾಡ್ತೀರಿ? ತಗೊಂಡೋಗಿ ಅದೊಂದು ಹೊಳೆಗೆ, ಇದಕ್ಕೆ ನಾಗರಹೊಳೆಯೋ ಬಂಡೀಪುರಕ್ಕೋ ಫಾರೆಸ್ಟ್ ಇದಕ್ಕೆ ಅರಣ್ಯ ಇಲಾಖೆ ಬಿಟ್ಬಿಡ್ತೀರಿ, ಅರಣ್ಯಕ್ಕೆ ಬಿಟ್ಬಿಡ್ತೀರಿ. ಅವು ಆಹಾರ ಹುಡಿಕೊಂಡು ಹುಡಿಕೊಂಡು ಎಲ್ಲಿ ಬರ್ತವೆ? ನಗರ ಪ್ರದೇಶಕ್ಕೆ ಬರ್ತವೆ. ಇದಕ್ಕೆ ಸೂಕ್ತವಾದದ್ದು ಅಂತಂತಂದ್ರೆ ಏನಾರು ಎಲ್ಲರೂ ಆಗ್ಲಿ, ಈಗ ನಮ್ಮಲ್ಲಿ ಏನಾಗಿದೆ, ರೈತ ಹಸುಗಳನ್ನ ವಯಸ್ಸಾದಂತ ತಗೊಂಡೋಗಿ ಎಲ್ಲಿ ಬಿಡ್ತೀವಿ?
ಅದು ಕಸಾಯಿಖಾನೆ ಅಂತಾರಲ್ಲ.
ಕಸಾಯಖಾನೆ ಅಲ್ಲ, ಸಾರಿ, ಗೋಶಾಲೆ ಬಿಡ್ತೀವಿ.
ಗೋಶಾಲೆ.
ಅಲ್ಲಿ ನೋಡಿಕ್ಕೆ, ಅಲ್ಲಿ ಸೇಫ್ ಮಾಡಕ್ಕೆ. ಹಂಗೆ ಇವಕ್ಕೂ ಏನಾರೋ ಒಂದು ಸೇಫ್ ಮಾಡಿದ್ರೆ ಇಲ್ಲಿ ರೈತಾಪಿ ಜನಾಂಗಗಳು ಬದುಕಿಕ್ಕೆ, ಒಂದು ವ್ಯವಸಾಯ ಮಾಡಕ್ಕೆ ಒಂದೊಂದು ಅನುಕೂಲ ಆಗುತ್ತೆ. ಈಗ ಅದನ್ನ ಬಿಟ್ಬಿಟ್ಟು ಇಲ್ಲಿಂದ ತಗೊಂಡು ಹಾಲು ಬಿಡ್ತೀವಿ, ಅಲ್ಲಿಂದ ತಗೊಂಡು ಹಾಲು ಬಿಡ್ತೀವಿ, ಅದು ಏನೂ ಪ್ರಯೋಜನ ಇಲ್ಲ. ಇದು ಸರ್ಕಾರಕ್ಕೂ ಲಾಸು, ಅಧಿಕಾರಿಗೂ ಲಾಸು, ರೈತಾಪಿ ಜನಾಂಗಕ್ಕೂ ಲಾಸು.
ಅದು ಆದೇಶ ಹಂಗೆ ಇದೆ ಗೌಡ್ರೆ, ಅದನ್ನ ಸರ್ಕಾರದ ಮಟ್ಟಿಗೆ.
ಅಲ್ಲ, ಅದನ್ನ ರೈತಾಪಿ ಈಗ ನಾವು ಯಾರಿಗೂ ಪ್ರಾಬ್ಲಮ್ ಹೇಳ್ಬೋದು? ಅಧಿಕಾರಿಗಳಿಗೆ ಹೇಳ್ತೀವಿ. ಅಧಿಕಾರಿ ಯಾರಿಗೆ ಹೇಳ್ಬೋದು? ಅದು ಸಂಬಂಧಪಟ್ಟ DC ಸಂಬಂಧಪಟ್ಟವ್ರಿಗೆ ಹೇಳ್ತೀರಿ. ಅವ್ರು ಎಲ್ಲಿಗೆ ಹೇಳ್ತಾರೆ? ಸರ್ಕಾರಕ್ಕೆ ಹೇಳ್ಬೇಕು. ಇದು ಯಾವುದೇ ವ್ಯವಹಾರ ಮಾಡಿದ್ರು ಒಂದು ಚೈನ್ ಸಿಸ್ಟಮ್ ಇರೋದ್ರಿಂದ ನಾವು ಯಾವುದೇ ಕೋರಿಕೆ ಕೊಡಬೇಕು, ನಿಮ್ಮ ಗಮನಕ್ಕೆ ತಗೊಬಂದಿದ್ದೀವಿ. ನಾವೇನು ನೇರವಾಗಿ ಸರ್ಕಾರಕ್ಕೆ ಹೋಗಿ ಆದೇಶ ಮಾಡೋಕ್ಕಾಗಲ್ಲ, ನಮ್ಮ ಬೇಡಿಕೆ ಹಿಡಿಕಾಗಲ್ಲ. ಅಲ್ಲಿ ನಾವು ನಿಮ್ಮ ಹತ್ರ ಇಡ್ತೀವಿ, ನೀವು ನಿಮ್ಮ ಮೇಲ್ಪಟ್ಟ ಅಧಿಕಾರಿಗೆ ಇಡ್ತೀರಿ, ಅವರು ಅದು ಸಂಬಂಧಪಟ್ಟಾಗ ತಗೋಬೇಕು. ಇದು ಸೂಕ್ತವಾದದ್ದು. ಇಲ್ಲ ಅಂದರೆ ಇದು ದಿನನಿತ್ಯ ನಡೆಯುವಂಥ ಪರಿಸ್ಥಿತಿ ಇದು. ರೈತಾಗಿ ಜನಾಂಗ ಏನಂತಾರೆ, ನಾಯಿ ಹಿಡೀರಪ್ಪ, ನೀವು ಕೌನ್ಸಿಲರ್ಗಳಾಗಿದ್ದೀರಿ, ನಾಯಿ ಹಿಡಿದಿಲ್ವಲ್ಲಪ್ಪ ಅಂತೀರಿ. ನಾಯಿ ಹಿಡಿಕ್ ಬತ್ತು ಅಂದ್ರೆ ಅದ್ಯಾವುದೋ ಒಂದು ಸಂಘ ಬರುತ್ತೆ,
ಪ್ರಾಣಿ ಸಂಗ್ರಹಾಲಯ.
ಆ ಸಂಘ ಬರ್ತದೆ. ಆ ನಾಯಿನ ನಾವೇ ಏನ್ ಮಾಡ್ತಾರೆ, ಹಿಡಿತಾರೆ, ಹಿಡಿಸಿ ಏನೋ ಮಾಡ್ಬಿಟ್ಟು ತಗೊಂಡೋಗ್ಬಿಡ್ತಾರೆ. ಆ ನಾಯಿಗಳು ಇಲ್ಲಿಗೆ ಬರ್ತವೆ, ಇಲ್ಲಿ ಅಲ್ಲಿಗೋಯ್ತವೆ. ಇದು ಸಮಸ್ಯೆ ಪರಿಹಾರನೇ ಆಗ್ತಾ ಇಲ್ಲ. ಅದಕ್ಕೆ ನೀವೇನಾದ್ರು ನೀವು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ಒಳ್ಳೇದು ಉತ್ತಮವಾದ ಕೆಲಸ, ಸಸಿ ನೆಟ್ಟಿ ಉತ್ತಮವಾದ ಹೆಂಗೆ ಕೆಲಸ ಮಾಡ್ತೀರೋ ಹಂಗೆ ಪ್ರಾಣಿಗಳನ್ನ ಸಂಗ್ರಹಣೆ ಮಾಡಿಕೊಂಡ್ರೆ ಒಂದು ಏನಾದ್ರು ಒಂದು ಜೋನ್ ನಿಮ್ಮ ಅರಣ್ಯ ಇಲಾಖೆಯಲ್ಲಿ ಬೇಕಾದಷ್ಟು ಜಾಗ ಇದೆ, ಅದ ಸಂಬಂಧಪಟ್ಟಂಗೆ ಒಂದು ಜೂನ್ ಮಾಡಿದ್ರೆ ಪ್ರಾಣಿ ಸಂಗ್ರಹಾಲಯ ಹಿಡ್ಕೊಳ್ಳಿಕ್ಕೆ ಆ ತಾಲೂಕು ತಾಲೂಕು ಒಳಗಡೆನೆ ಒಂದು ಪ್ರಾಣಿ ಸಂಗ್ರಹಾಲಯದ ಜೂನ್ ಇಟ್ಟರೆ ಎಲ್ಲ ಅದು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ಒಂದು ಅನುಕೂಲ ಆಗುತ್ತೆ. ರೈತಾಪಿ ಜನಗಳು ಅದಕ್ಕಾಗುವಂಥದ್ದು ನೆಮ್ಮದಿಯಾಗಿ ಜೀವನ ಮಾಡೋಕ್ಕೆ ಒಂದು ಅವಕಾಶ ಆಗುತ್ತೆ ಅಂತ.
ಹಸು ಹಿಡ್ದಾಕಿದೆ ಅಂತ ಹೇಳ್ಬಿಟ್ಟು ನಮಗೆ ಫೋನ್ ಮಾಡಿದ್ರು ಗೌಡ್ರು. ಬಂದು ಸ್ಥಳ ಪರಿಶೀಲನೆ ಮಾಡಿ ಹಿಂಗೆ ನೋಡಿದ್ದೀವಿ, ಚಿರತೆ ಹಿಡಿದಿರೋದಂತೂ ಖಚಿತ ಆಗಿದೆ. ಅದನ್ನು ಈಗ ಅವರಿಗೆ ಅವ್ರದ್ದು ಒಂದು ಡಾಕ್ಯುಮೆಂಟ್ಸ್ ತೊಗೊಂಡು ಈಗ ನಾವು ಒಂದು ಸರ್ಕಾರದ ಒಂದು ಅಪ್ಲಿಕೇಶನಲ್ಲಿ ಅಪ್ಲೋಡ್ ಮಾಡಿಬಿಟ್ಟು ಅವರಿಗೆ ಪರಿಹಾರ ಬರೋವಂಗೆ ನಾವು ಸೂಕ್ತ ಕ್ರಮನ.
ಈಗ ಹಸುನ ಸಾಯಿಸಿರೋದು ಚಿರತೆನೆ ಅಂತ ಕನ್ಫರ್ಮ್ ಆಗಿದೆಯಾ?
ಹಾಂ, ಹೌದು, ಅಲ್ಲಿ ಹೆಜ್ಜೆ ಗುರುತುಗಳನ್ನೆಲ್ಲ ನೋಡಿ ಮತ್ತೆ ಅವು ಚಿರತೆ ಹಿಡಿದಿರುವಂಥ ಒಂದು ಕ್ರಮ ನೋಡಿದರೆ ಅದು ಚಿರತೆನೆ ಎಂದು ಒಂದು ಖಚಿತ ಆಗಿದೆ, ಗೊತ್ತಾಗಿದೆ.
ಚಿರತೆನೆ ಅಂತ ಗೊತ್ತಾಗಿದೆ. ಜನ ವಸತಿ ಇಷ್ಟು ದಿನ ಕಾಡು ಬೆಟ್ಟ ಗುಡ್ಡಗಳಲ್ಲಿ ದಾಳಿ ಮಾಡ್ತಿದ್ದೋ, ಈಗ ಗ್ರಾಮ ಪುರಸಭೆ ಗ್ರಾಮದೊಳಕ್ಕೆ ಬಂದಿದೆ.
ಹಾಂ,
ಈ ಮುಂದೆ ಇನ್ನೇನಾದ್ರು ಇನ್ನು ಜನರ ಮೇಲೆ ಅಟ್ಯಾಕ್ ಆದರೆ ಅದಕ್ಕೆಲ್ಲ ಯಾರು ಹೊಣೆ ಆಯ್ತಾರೆ?
ಇದಕ್ಕೆ ಈಗ ನಾವು ಅದೇ ಈಗ ಬೋನು ಒಂದು ನಮ್ಮ ಇಲಾಖೆಯಲ್ಲಿ ಒಂದು ಇರುವಂಥ ಒಂದು ಸೂಕ್ತ ಇದು ಅಂದರೆ ಬೋನ್ ಇಡೋ ವ್ಯವಸ್ಥೆ ಅದನ್ನು ಮಾಡಿದ್ದೀವಿ. ಒಂದು ಸ್ವಲ್ಪ ಹೊತ್ತಾದಮೇಲೆ ನಾವು ಕೂಡ ನಮ್ಮ ಸಿಬ್ಬಂದಿಗಳ ಜೊತೆ ಸ್ವಲ್ಪ ಕೂಮಿಂಗ್ ಮಾಡಿಬಿಟ್ಟು ಸ್ವಲ್ಪ ಏನೋ ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ಕೊಂಡಿದ್ದೀವಿ.
ಮೇಲಧಿಕಾರಿಗಳು ಯಾರು ಸ್ಥಳ ಪರಿಶೀಲನೆ ಬಂದಿಲ್ಲ.
ಮೇಲಧಿಕಾರಿಗಳು ಇದ್ರ ಬಗ್ಗೆ ನಾನೀಗ ಗಮನ ಅವ್ರಿಗೆ ಹರಿಸ್ತೇನೆ, ನೋಡೋಣ ಅವರು ಬಂದರೆ ಕರ್ಕೊಂಬಂದು ಸ್ಪಾಟ್ ವಿಸಿಟ್ ಮಾಡಿ ಇದು ಮಾಡಿಸ್ತೀವಿ.
ನೀವೇನು ಹೇಳ್ತೀರಾ? ರೈತರಾಗಿದ್ದೀರಾ, ಇಷ್ಟು ದಿನದಲ್ಲಿ ಇದೇ ಫಸ್ಟ್ ಆಗಿರೋದಾ ಇದು ಘಟನೆ?
ಸರ್, ಇದೇ ಫಸ್ಟ್ ಆಗಿರೋದು ಇಲ್ಲಿ.
ಎಷ್ಟು ಹಸು ಇತ್ತು ಒಳಗಡೆ?
ಒಳಗಡೆ ಒಂದು ಒಂದು ಹತ್ತತ್ತು ಒಂದು ಏಳೆಂಟು ಹಸುನೇ ಇದ್ದು, ಬಟ್ ಇದೊಂದಕ್ಕೆ ಆ ಥರ ಹಾನಿಯಾಗಿರೋದು. ದಯವಿಟ್ಟು ಇದನ್ನ ಸರ್ಕಾರದ ಮುಖಾಂತರ ಕೇಳೋದಿಷ್ಟೇ, ರೈತರಿಗೆ ಒಂಚೂರು ಎಲ್ಪ್ ಆಗೋಂಗೆ ಮಾಡಿ. ಏಕೆ ಅಂದರೆ ನಾವು ಎಲ್ಲ ಬಡ ಸ್ಥಿತಿಲೇ ದನಗಳು ಸಾಕೋದು, ಯಾರು ಶ್ರೀಮಂತರು ಯಾರೂ ಸಾಕಲ್ಲ ದನನ. ಹಾಗಾಗಿ ನೀವು ಸರ್ಕಾರದವರು ಏನು ವಿನಂತಿ ಮಾಡ್ತೀನಿ ಅಂತ ಹೇಳಿದ್ರೆ, ನಾನು ಸರ್ಕಾರಕ್ಕೆ ದಯವಿಟ್ಟು ನಮಗೇನು ಈಗ ನಷ್ಟ ಆಗಿದೆ ಅದು ನಮಗಲ್ಲ, ಇನ್ನು ಮುಂದೆ ಯಾರಿಗೂ ಆಗದೆ ರೀತೀಲಿ ದಯವಿಟ್ಟು ಇದನ್ನ ಏನಾದ್ರು ಒಂದು ಶಾಶ್ವತ ಪರಿಹಾರ ಕೋರೋಕ್ಕೆ ಸರ್ ನಾವು ನಿಮ್ಮ ಮುಖಾಂತರ ಕೇಳ್ಕೊತಾ ಇದ್ದೀವಿ ಸರ್ಕಾರಕ್ಕೆ. ದಯವಿಟ್ಟು ಇದಕ್ಕೇನಾದ್ರು ಫಸ್ಟು ಪರಿಹಾರ ನಮಗೆ ಮಾಡಿಕೊಡೋಕ್ಕೆ ವಿನಂತಿ ಮಾಡ್ತೀನಿ ಸರ್.
ಹೇಳಿ.
ಈಗ ಇವತ್ತು ಪುರಸಭೆ ಸಂಬಂಧಪಟ್ಟಂಗೆ ಹಾರೋಹಳ್ಳಿ ಗ್ರಾಮಕ್ಕೆ ಇವತ್ತು ಚಿರತೆ ಬಂದು ಒಂದು ಹಸುವನ್ನ ದಾಳಿ ಮಾಡೈತೆ. ಈಗ ನಾಳೆ ಇದು ಹೊಲ ಗದ್ದೆ ಬಯಲಲ್ಲಿ ದಾಳಿ ಮಾಡಿರುವಂಥದ್ದು ಊರೊಳಗೆ ಬರೀಕಿಲ್ಲ ಅಂತ ಇದು ಯಾವ ಗ್ಯಾರಂಟಿ ಏನಿಲ್ಲ. ಹಿಂದೆ ಯಾವುದೇ ಅದು ಬೆಟ್ಟ ಗುಡ್ಡಗಳಲ್ಲಿ ವಾಸ ಮಾಡ್ತಿರುವಂಥ ಪ್ರಾಣಿಗಳು ಈಗ ಊರೊಳಗೆ ಬರುವಂಥ ಪರಿಸ್ಥಿತಿ ಉದ್ಭವ ಆಗೈತೆ. ಇದಕ್ಕೆ ಇದು ಸಂಬಂಧಪಟ್ಟಾಗೆ ಇವತ್ತು ರೈತಾಪಿ ಜನಾಂಗ ಸರ್ಕಾರ ಏನು ಮಾಡೈತೆ ಅಂದರೆ 3 ಪೇಜಸ್ ಕೊಡದೇನೆ ರೈತರುಗಳಿಗೆ ವ್ಯವಸಾಯ ಮಾಡಿಕ್ಕೆ ನೀರಿನ ಪಂಪ್ಸೆಟ್ ಆನ್ ಮಾಡಿಕ್ಕೆ ರಾತ್ರಿ 12 ಗಂಟೆ 1 ಗಂಟೆ ರಾತ್ರಿ ಬರಬೇಕಾದಂಥ ಸಂದರ್ಭದಲ್ಲೂ ಚಿರತೆ ಮನುಷ್ಯರ ಮೇಲೆ ದಾಳಿ ಮಾಡಿಕ್ಕಿಲ್ಲ ಅಂತ ಯಾವ ಗ್ಯಾರಂಟಿ? ದಯವಿಟ್ಟು ಈ ವಾಹಿನಿ ಮುಖಾಂತರ ನಾನು ತಿಳಿಸುಪಡಿಸೋದೇನೆಂದರೆ, ಈಗ ಆಗಿರುವಂಥದ್ದು ಒಂದು 10ರಿಂದ 15 ಹಸುಗಳಿತ್ತು, ಅದರಲ್ಲಿ ಒಂದು ಹಸುಗೆ ಹಾನಿ ಮಾಡಿ ಹೋಗೈತೆ. ಅದು ಸಂಬಂಧಪಟ್ಟ ಅರಣ್ಯ ಇಲಾಖೆಗಳಿಗೂ ಗಮನಕ್ಕೂ ಬಂದಿದ್ದೀವಿ, ಅವರು ಬಂದಿದ್ದಾರೆ, ಅವ್ರ ಕರ್ತವ್ಯವನ್ನು ನಾವು ಮಾಡ್ತಾ ಇದ್ದಾರೆ. ಆದರೆ ಅದು ಮತ್ತೆ ಬರಲ್ಲ ಅಂತ ಯಾವ ಗ್ಯಾರಂಟಿ ನಮ್ಗೆ ಅದು ಗೊತ್ತಿಲ್ಲ. ಈ ಮುಖಾಂತರ ಹೇಳೋದೇನೆಂದರೆ, ರೈತಾಪಿ ಜನಾಂಗ ಎಲ್ಲ ಹೈನುಗಾರಿಕೆ ಮಾಡಿ ಹೈನುಗಾರಿಕೆ ಮಾಡಿ ಅಂತ ಸರ್ಕಾರದಿಂದ ಆದೇಶ ಮಾಡ್ತದೆ. ಹೈನುಗಾರಿಕೆ ಮಾಡಿಕ್ಕೆ ರೈತಾಪಿ ಜನಗಳಿಗೆ ನೆಮ್ಮದಿ ಇಲ್ಲ. ಯಾವ ಟೈಮಲ್ಲಿ ಬಂದು ಚಿರತೆ ಬಂದು ನಮ್ಮ ಮೇಲೆ ದಾಳಿ ಮಾಡ್ತದಪ್ಪ, ಯಾವ ಟೈಮಲ್ಲಿ ಬಂದು ಇದು ಬಂದು ನಂಗೆ ದಾಳಿ ಮಾಡ್ತದಲ್ಲಪ್ಪ ಅನ್ನುವಂಥ ಸಂದರ್ಭದಲ್ಲಿ ಹೆದರಿಕೆ ಅಂತಂದು ವ್ಯವಸಾಯ ಮಾಡುವಂಥ ಪರಿಸ್ಥಿತಿ ಈಗ ಉದ್ಭವ ಆಗೈತೆ. ಹಿಂದೆ ಎಲ್ಲ ಕಾಡಲ್ಲಿ ಏನಾದ್ರು ಒಂದು ಬೇಟೆ ಆಡ್ತಾಯಿತ್ತೋ, ಒಯ್ತಿದ್ದೋ, ತಿನ್ಕೊಂತಿದ್ದೋ, ಅಲ್ಲೇ ವಾಸವಾಗಿರ್ತಿದ್ದೋ. ಈಗ ಪರಿಸ್ಥಿತಿ ಏನಾಗಿದೆ, ಕಾಡು ಹೋಗಿ ನಾಡಾಗೈತೆ, ನಾಡು ಹೋಗಿ ಕಾಡಾಗೈತೆ. ಅಂಥದ್ರಲ್ಲಿ ಈ ಮುಖಾಂತರ ಏನು ಹೇಳ್ತಾ ಇದ್ದೀನಿ ಅಂದರೆ, ಕಳೆದಿರುವಂಥ ರೈತಾಪಿ ಜನಾಂಗಕ್ಕೆ ಅವ್ರಿಗೆ ಸೂಕ್ತವಾದ ಸರ್ಕಾರದಿಂದ ಒಂದು ಪರಿಹಾರ ಕೊಟ್ಟು ಮುಂದೆ ಇಂಥ ಅನಾಹುತಗಳು ಆಗದ ಹಾಗೆ ಸರ್ಕಾರ ಗಮನ ಹರಿಸ್ಬೇಕು ಅಂತ ಈ ವಾಹಿನಿ ಮುಖಾಂತರ ನಾನು ತಿಳಿಸೋಕ್ಕೆ ಇಷ್ಟಪಡ್ತಾ
ಈ ನಾಯಿಗಳಿಗೆ ಚಿಕನ್ ಊಟನ ಹಾಕ್ಬೇಕು ಅಂತ ತೀರ್ಮಾನ ಮಾಡೈತಂತೆ. ಈಗ ನೋಡಿ, ಚಿರತೆಗಳು ಆಲ್ರೆಡಿ ರೈತರದ್ದು ಹಸು ಕರುಗಳನ್ನ ಹಿಡ್ಕೊಂಡು ತಿಂತಾ ಇದ್ದಾವೆ. ಆ ಚಿರತೆಗಳನ್ನ ಹಿಡ್ದಂಥ ಚಿರತೆಗಳನ್ನ ಝೂಗಳ್ಗೆ ಬಿಟ್ಟು ಅದಕ್ಕೆ ಆಹಾರ ಏನು ಪೂರೈಸಬೇಕು ಅದನ್ನ ಮಾಡೋದ್ರಾಯ್ತದೆ. ಇಲ್ಲ ಸರ್ಕಾರಿ ಶಾಲೆ ಮಕ್ಳುಗಳಿಗೆ ಒಂದು ಮೊಟ್ಟೆ ಕೊಡ್ತಿದ್ರು ಮೊಟ್ಟೆನೂ ನಿಲ್ಲಿಸ್ತಾರೆ, ಬಾಳೆಹಣ್ಣು ಕೊಡ್ತಿದ್ರು ಅದನ್ನು ನಿಲ್ಲಿಸ್ತಾರೆ. ಮಕ್ಳಿಗಿಲ್ದೇನೆ ಇರೋ ಕಾಳಜಿ ಬೀದಿ ನಾಯಿಗಳ ಮೇಲೆ ಸರ್ಕಾರ ತೋರಿಸ್ತೈತೆ.
ಇದ್ರ ಸಂಬಂಧಪಟ್ಟಾಗೆ ನಾನು ಆಗಲೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಏನಂತ, ಈಗ ಪ್ರಾಣಿಗಳನ್ನ ಹಿಡೀಕ್ ಬಂತು ಅಂತಂದಾಗ ಪ್ರಾಣಿ ಸಂಗ್ರಹಾಲಯದವರು ಅವ್ರಾಗ ತಡೆ ಇಡ್ತಾರೆ. ಈ ಪ್ರಾಣಿಗಳನ್ನ ಹಿಡಿತಾರಲ್ಲ ನಮ್ಮ ಅರಣ್ಯ ಇಲಾಖೆಯವರು, ತಗೊಂಡೋಗಿ ಯಾವುದೋ ಒಂದು ಕಾಡು ಬಿಡ್ತೀನಿ ಅಂತ ಹೇಳ್ತಾರೆ. ಆ ಕಾಡಿಂದ ಮತ್ತೆ ಇಲ್ಲಿಗೆ ಬರ್ತವೆ. ಅದ್ರ ಬದಲು ಕಾಡಕ್ಕೆ ಹೋಗಿ ಬಿಡುವಂಥ ಬದಲು ಆ ತಾಲೂಕೊಳಗಡೆ ಒಂದು ಪ್ರಾಣಿ ಸಂಗ್ರಹಾಲಯನ ಮಾಡಿ ಆ ಪ್ರಾಣಿಗಳನ್ನ ಅಲ್ಲೇ ಕ್ರೋಢೀಕರಿಸಿ ಅಲ್ಲಿಗಾಗುವಂಥ ಸರ್ಕಾರದಿಂದ ವೆಚ್ಚಗಳನ್ನ ಅಲ್ಲಿಗೆ ಭರಿಸಿ ಅದನ್ನು ಸೇಫ್ ಮಾಡೋದು ಈ ಮೂಲಕ ತಿಳಿಸೋಕೆ ಇಷ್ಟಪಡ್ತೀನಿ.
ಬೀದಿ ನಾಯಿಗಳಿಗೆ ಚಿಕನ್ ಊಟ ಹಾಕಿ ಸಾಕುವಂತ ಪರಿಸ್ಥಿತಿ ಸರಿ, ಅದು ಸರಿನಾ ತಪ್ಪಾ?
ಸಾಕು. ಆ ಬೀದಿ ನಾಯಿಗಳಿಂದ ನಮಗೇನು ಜನಗಳಿಗೆ ಏನೂ ಪ್ರಯೋಜನ ಇಲ್ಲ. ಅದೇ ಬೀದಿ ನಾಯಿಗಳನ್ನ ಈ ಆಹಾರಗಳ ಪ್ರಾಣಿಗಳು ಆಹಾರ ಹುಡಿಕೊಂಬರುವಂಥವ್ರಿಗೆ ಅದಕ್ಕೇ ಅಲ್ಲಿಗೆ ಕೊಟ್ಟರೆ ಅದು ಒಂದು ಸಮದತ್ತವಾಗಿ ನಡ್ಕೊಂಡು ಹೋಗುತ್ತೆ ಈ ಸಮಾಜ. ರೈತಾಪಿ ಜನಾಂಗಗಳು ನಾಯಿ ಅವಳಿಂದನೂ ತಡೆಯಿದಂಗೆ ಆಗುತ್ತೆ, ಮತ್ತು ಕಾಡು ಪ್ರಾಣಿಗಳಿಂದನೂ ತಡೀಕಾಗುತ್ತೆ, ನೆಮ್ಮದಿಯಾಗಿ ವ್ಯವಸಾಯ ಮಾಡೋಕ್ಕೂ ಅನುಕೂಲ ಆಗುತ್ತೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you.
ಕಾಡು ಪ್ರಾಣಿಯಿಂದ ಎಷ್ಟು ಹಾನಿ ಆಯ್ತಾ ಇದೆ ರೈತರಿಗೆ ಅಂತ ಅಂದರೆ, ಇವತ್ತು ಕಾಂಪಿಟೇಷನ್ ಜೀವನದಲ್ಲಿ ರೈತ ಸ್ಪರ್ಧೆ ಮಾಡಿ ಕಾಯ್ತಲ್ಲ, ಜೀವನ ಮಾಡಿ ಕಾಯ್ತಲ್ಲ. ರೈತ ಆತ್ಮಹತ್ಯೆ ಯಾಕೆ ಮಾಡ್ಕೊತದನ್ನ ಹೇಳಿ? ಹೈನುಗಾರಿಕೆ ಮಾಡಿದ್ರೆ ಒಂದು ಲಕ್ಷ 1.5 ಲಕ್ಷ ಕೊಟ್ಟು ಒಂದು ಹಸ ತತ್ತೀವಿ, ಹಿಂಗೆ ಸೊದೈತದೆ. ಆ ಹಸ ತಿರ್ಗಾ ಜೀವನ ಮಾಡ್ಬೇಕಂದ್ರೆ ತಿರ್ಗಾ 1.5 ಲಕ್ಷ ಹಾಕ್ಬಿಟ್ಟು ಹಸ ಹಿಡ್ಕೊ ಬರ್ಬೇಕು. ಅಲ್ಲಿ 3 ಲಕ್ಷ ಆಯಿತು. 3 ಲಕ್ಷಕ್ಕೆ ಬರೀ ಇವತ್ತು ಬ್ಯಾಂಕಿನ ಬಡ್ಡಿ ಅಂತಂದ್ರೆ ಒಂದೊಂದು ರೂಪಾಯಿ ನಂಗೆ ಎಷ್ಟಾಯಿತು? 3,000 ರೂಪಾಯಿ ಬಡ್ಡಿ ಕಟ್ಬೇಕಾಯ್ತು ತಿಂಗಳಿಗೆ. ಅದನ್ನೇ ಮಾಡಿ ಕೈಕಿಲ್ಲ ಇದು ಇಷ್ಟದಲ್ಲಿ ಫಾರೆಸ್ಟ್ ಆಫೀಸರ್ಗಿಂತ ಅವ್ರು ಏನೋ ಚಿತ್ತ ಕಾಣ್ತು, ಹಾನಿ ಆಯಿತು, ಅಲ್ಲಿಗೆ ಬಂದು ಬೋನ್ ಮಾಡ್ತಾರೆ ಅಷ್ಟೇ. ಆದರೆ ಸರ್ಕಾರ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕು, ಸರ್ಕಾರ ವಹಿಸ್ಬೇಕು. ಒಂದು ಕಾಡು ಪ್ರಾಣಿಯಿಂದ ರೈತರಿಗೆ ಯಾವುದೇ ಅಲ್ಲಿ ಈಗ ನಾವು ಕಾಳು ಬಿತ್ತಲಿ ನವಿಲುಗಳು, ಕೀರಗಳು ಇವೆಲ್ಲ ತಿಂತವೆ. ಅವೆಲ್ಲನೂ ರೈತ ಅವೆಲ್ಲನೂ ಮಾಡಿ ಆದಾಯ ಮಾಡಬೇಕು ಅಂತಂದರೆ ಇವತ್ತು ಒಬ್ಬ ಕೂಲಿ ಮಾಡಿ ಹೋದ್ರೆ 1,000 ರೂಪಾಯಿ ಸಿಗ್ತದೆ ನಮಗೆ. ತಿಂಗಳಿಗೆ ಬರೀ 10,000 ರೂಪಾಯಿ ಸಂಪಾದನೆ ಮಾಡಿಕೈತಿ ಒಬ್ಬ ರೈತ. ಇವತ್ತು 1-1.5 ಲಕ್ಷ ಕೊಟ್ಟು ಹಸ ತತ್ತೀವಿ, ಹಿಂಗಾಯ್ತದೆ. ಏನು ಮಾಡಿಕಾಯ್ತದೆ ಸರ್ಕಾರ ಈ ವಿಷಯದಲ್ಲಿ? ಕಾಡು ಪ್ರಾಣಿಯಿಂದ ರೈತರಿಗೆ ಎಷ್ಟೆಷ್ಟು ಅದು ಹೈನುಗಾರಿಕೆ ಇಲ್ಲ ಆಗ್ಬೋದು, ಬೆಳೆ ಇಲ್ಲ ಆಗ್ಬೋದು, ಪರಿಹಾರ ಆಯ್ತದೆ. ಅದಕ್ಕೆ ನಿರ್ದಿಷ್ಟವಾಗಿ ಇಷ್ಟು ಪರಿಹಾರ ಅಂತ ಮಾಡಲೇಬೇಕು. ರೈತರಿಗೂ ಹಾನಿ ಆಯ್ತದೆ. ಈಗ ಒಂದು ವಿಮಾನದಲ್ಲಿ ಹೋದವ್ರಿಗೆ ಒಬ್ಬ ಉದ್ಯಮಿಗಳಿಗೆ ಹೋದವ್ರಿಗೆ ವಿಮಾನದಲ್ಲಿ ಸತ್ತವ್ರಿಗೆ ಒಂದೊಂದು ಕೋಟಿ ಕೊಡ್ತಾರೆ, ಎರಡೆರಡು ಕೋಟಿ ಕೊಡ್ತಾರೆ, ಮೂರು ಮೂರು ಕೋಟಿ ಕೊಡ್ತಾರೆ ಪರಿಹಾರ. ರೈತನಿಗೆ ಅವನಿಗೆ ಇದಿಲ್ವಾ? ಅದಕ್ಕೂ ನಿರ್ದಿಷ್ಟವಾಗಿ ಈಗ ಒಂದು ಹೊಸ ತರ್ಬೇಕಂದ್ರೆ 1.5 ಲಕ್ಷ ಆಗುತ್ತೆ, ಒಂದು ಮೇಕೆ ತರ್ಬೇಕಂದ್ರೆ 15,000 20,000 ಬೇಕು. ಇವರು 2,000 3,000 4,000 ಪರಿಹಾರ ಕೊಡ್ತಾರೆ. ಯಾವ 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 ಲೆಕ್ಕಾಚಾರಕ್ಕೆ ಬರ್ತದೆ? ಒಬ್ಬ ರೈತ ಜೀವನ ಮಾಡೋದು ಹೆಂಗೆ? ನಾವು ಇವತ್ತಿನ ಸ್ಪರ್ಧಾ ಮಕ್ಕಳಲ್ಲಿ ನಾವು ಮಕ್ಕಳುಗಳು ಫೀಸ್ ಓದಿಸ್ಬೇಕು ನಮ್ಮ ಖರ್ಚು ಎಷ್ಟಾಯ್ತದೆ? ರೈತ ಆತ್ಮಹತ್ಯೆ ಎಲ್ಲಿ ಮಾಡ್ಕೊತಾನೆ ಅಂದ್ರೆ ಈ ಥರ ಹಾನಿಯಿಂದ ಮಾಡ್ಕೊತಾನೆ. ನಾನು ಇದರಿಂದ ಕಡಾಖಂಡಿತವಾಗಿ ಹೇಳ್ತೀನಿ, ಸರ್ಕಾರ ಇದರಲ್ಲಿ ಭಾರಿ ಪರಿಹಾರ ರೈತರಿಗೆ ಒಂದು ಹಸು ಸತ್ತರೆ 1.5 ಲಕ್ಷ ಗಂಟ ಪರಿಹಾರ ಕೊಡಬೇಕು, ಒಂದು ಕಡ್ಸ್ ಸತ್ತರೆ 50,000 60,000 ಪರಿಹಾರ ಕೊಡಬೇಕು, ಒಂದು ಮೇಕೆ ಸತ್ತರೆ ಒಂದು 30,000 40,000 ಪರಿಹಾರ ಕೊಡಬೇಕು. ಯಾಕೆಂದ್ರೆ ನಾವು ಒಂದು ಕರ ಒಂದು ಮರಿ ಇಟ್ಕೊಬತ್ತೀವಿ ಅಂದ್ರೆ 15,000 ರೂಪಾಯಿ ಬೇಕು ಒಂದು ಮೇಕೆಗೆ. ಒಂದು ಕರ ಇಟ್ಕೊಬತ್ತೀವಿ ಅಂತ ಅಂದರೆ 25,000 ಬೇಕು. ಒಂದು ಹಸು ಇಟ್ಕೊಬತ್ತೀವಿ ಅಂದ್ರೆ 1.5 ಲಕ್ಷ ಬೇಕು. ಆಮೇಲೆ ನಮ್ಮ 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 ಕೂಲಿ ಏನು, ನಾವು ಬೆಳಿಗ್ಗೆಯಿಂದ ಸಾಯಂಕಾಲ ಗಂಟ ನಾವು ಹಸ ಸಾಕಬೇಕು ಅಂತ ಅಂದರೆ ಅಲ್ಲಿ ನಾನು ಹೇಳ್ಬಾರ್ದು ಈ ಮಾತನ್ನ, ನಮ್ಮ ತಂದೆ ಸತ್ತವ್ರೆ ಅಂತ ನಾವು ಹಸುಗಳು ಹಾಲು ಕರಿಬೇಕು, ಹಸಿಗೆ ಮೇವು ಹಾಕ್ಬೇಕು, ನಾವು ಎಲ್ಲೂ ಹೊರಗಡೆ ಒಯ್ಕೈಕಿಲ್ಲ. ಅಂಥ ಜೀವನದಲ್ಲಿ ನಾವು ರೈತರು ಬದುಕ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ಇದು ಗಮನ ಹರಿಸಿ ಸೂಕ್ತ ಪರಿಹಾರ, ಬರೀ 2,000 5,000 ಕೊಡೋದಲ್ಲ, ಸೂಕ್ತ ಪರಿಹಾರ ಅದ್ರ ಮೌಲ್ಯ, ಆ ಹಸಿನ ಮೌಲ್ಯ ನೋಡ್ಬಿಟ್ಟು ಗುರುತಿಸಿ ಪರಿಹಾರ ಕೊಡಬೇಕು ಅಂತ ಇದರಲ್ಲಿ ಕಡಾಖಂಡಿತವಾಗಿ ನಾನು ಈ ಮೂಲಕ ಹೇಳ್ತೀನಿ.